ತಮಿಳುನಾಡು ರಾಜಕೀಯದಲ್ಲಿ ಕಿಚ್ಚು ಹೊತ್ತಿಸಿದ ಸೆಕ್ಸ್ scandal. dmk ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ಇಳಿದ A I A D M K. Save our daughter ಘೋಷಣೆಯೊಂದಿಗೆ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಕೂಡಲೇ ಆರೋಪಿಯನ್ನ ಬಂಧಿಸುವಂತೆ ಎಐಎಡಿಎಂಕೆ ಆಗ್ರಹಿಸ್ತಾ ಇದೆ. ಮಹಿಳೆಯರ ರಕ್ಷಣೆಗೆ ಕಂಕಣ ತೊಡಿ ಅಂತ ಡಿಎಂಕೆಗೆ ಆಗ್ರಹಿಸಲಾಗ್ತಾ ಇದೆ. ದೈವ ಸೈಯಲ್ ವಿರುದ್ಧ ಕೂಡಲೇ ಕ್ರಮ ಆಗಬೇಕು, ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಆಗ್ರಹಗಳು ಕೂಡ ಕೇಳಿ ಬರ್ತಾ ಇದೆ. dmk ಸರ್ಕಾರಕ್ಕೆ ದೊಡ್ಡ ಸಂಕಷ್ಟವನ್ನ ತಂದಿಟ್ಟಿದೆ ಈ ಒಂದು ಸೆಕ್ಸ್ scandal ಕೇಸ್. ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ ತಮಿಳುನಾಡಿನ ಲೈಂಗಿಕ ಹಗರಣದ ಕೇಸ್. ಹೆಣ್ಣು ಮಕ್ಕಳ ಸ್ವಾತಂತ್ರ್ಯದ ಬಗ್ಗೆ ಮಾತನಾಡ್ತಾ ಇದ್ದಂತಹ dmk ಎಲ್ ಹೋಯ್ತು ಈಗ? ಪ್ರತಿ ಬಾರಿಯೂ ಕೂಡ ಭಾಷಣ ಮಾಡ್ತಾ ಇದ್ದಂತಹ dmk ಸಿಎಂ ಅವರಿಗೆ ಇದೀಗ ಸವಾಲಾಗಿದೆ ಈ ಒಂದು ಪ್ರಕರಣ. ಮುಜುಗರವನ್ನ ಕೂಡ ಉಂಟು ಮಾಡ್ತಾ ಇದೆ ಈ ಒಂದು ಪ್ರಕರಣ. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಗ್ಯಾರಂಟಿ ನ್ಯೂಸ್ನ ಎಡಿಟರ್ ಸತೀಶ್ ಆಂಜನಪ್ಪ ನೇರ ಸಂಪರ್ಕದಿಂದ ಜಾಯಿನ್ ಆಗ್ತಾ ಇದ್ದಾರೆ ನ್ಯೂಸ್ ಡೆಸ್ಕ್ ನಿಂದ. ಎಸ್, ಏನು ಸತೀಶ್, ಈ ಒಂದು ಪ್ರಕರಣ ಬೈಗೆ ಬೈಲಿಗೆ ಬರೋದಕ್ಕೆ ಹೇಗ್ ಸಾಧ್ಯ ಆಯ್ತು? ಯಾಕೆಂತಂದ್ರೆ ಆಕೆ ಗಂಭೀರ ಆರೋಪ ಮಾಡ್ತಾ ಇರೋದು ನನ್ನ ಎಲ್ಲೂ ಕೂಡ ಹೊರಗಡೆ ಬಿಟ್ಟಿಲ್ಲ ಅಂತ ಹೇಳಿ, ಹೇಗೆ ಈ ಒಂದು ಪ್ರಕರಣ ಹೊರಗಡೆ ಬಂತು ಮತ್ತೆ ಯುವತಿ ಏನೆಲ್ಲ ಹೇಳ್ತಾ ಇದ್ದಾಳೆ ಅಂತ ಹೇಳಿ?
ರಮ್ಯಾ, ಇಡೀ ದೇಶದಲ್ಲಿ ಅತ್ಯಂತ ದೊಡ್ಡ ಒಂದು ರೀತಿಯ ಆರೋಪ ಇದು. ಸಣ್ಣ ನ್ಯೂಸ್ ಅಲ್ಲ ಇದು, ದೊಡ್ಡ ಮಟ್ಟದ ಇಡೀ ರಾಷ್ಟ್ರೀಯ ಮಾಧ್ಯಮಗಳು ಈ ವಿಚಾರವನ್ನ ಬಹು ದೊಡ್ಡವಾಗಿ ಚರ್ಚೆ ಆಗ್ತಿರ್ತಕ್ಕಂಥ ಸುದ್ದಿ ಇದು ತಮಿಳುನಾಡಿಂದ ಬರ್ತಾ ಇದೆ. ಎಸ್ಪೆಷಲಿ ಎರಡು ದಿನಗಳ ಹಿಂದೆನೇ ಈ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆ ಆಗ್ತಿತ್ತು ತಮಿಳುನಾಡಿನ ಮಾಧ್ಯಮಗಳಲ್ಲಿ. ಈಗ ರಾಷ್ಟ್ರೀಯ ಮಾಧ್ಯಮಗಳ ಸುದ್ದಿ ಆದಮೇಲೆ ಇಡೀ ಜಗತ್ತಿಗೆ ಗೊತ್ತಾಗ್ತಾ ಇದೆ ತಮಿಳುನಾಡಿನಲ್ಲಿ ಈ ರೀತಿಯ ಒಂದು ಘಟನೆ ಆಗಿದೆ ಅಂತ. ಅದು ಕೂಡ ಆಡಳಿತಾರೂಢ dmk ಸರ್ಕಾರದಲ್ಲಿ dmk ಪಕ್ಷದ ಯುವ ಘಟಕದ ಒಬ್ಬ ನಾಯಕ ದೈವ ಸಯಲ್ ಅನ್ನೋ ಒಂದು ಯುವ ಲೀಡರ್ ಮೇಲೆ ಈ ರೀತಿಯ ಒಂದು ಗಂಭೀರ ಆರೋಪ ಬಂದಿದೆ. ನಾವು ಕೂಡ ರಾಜ್ಯ ನಮ್ಮ ಕರ್ನಾಟಕದಲ್ಲೂ ಕೂಡ ಈ ಹಿಂದೆ ಸಾಕಷ್ಟು ಕೇಸನ್ನು ನೋಡಿದ್ದೀವಿ. ಹನಿ ಟ್ರಾಪ್ ಆಗಿರ್ಬೋದು, ಸಾಕಷ್ಟು ಚರ್ಚೆ ಆಗ್ತಾ ಇತ್ತು, ಹನಿ ಟ್ರಾಪ್ ಆಗ್ತಾ ಇದೆ ಕರ್ನಾಟಕದಲ್ಲಿ ರಾಜಕಾರಣಿಗಳದ್ದು ಅಂತ ಸ್ವತಃ ನಮ್ಮ ವಿಧಾನಸಭಾ ಸೆಷನ್ನಲ್ಲೇ ಚರ್ಚೆ ಆಗಿತ್ತು, ನಲವತ್ತಕ್ಕೂ ಹೆಚ್ಚು ಮಂದಿಯ ರಾಜಕಾರಣಿಗಳ ಹನಿ ಟ್ರ್ಯಾಪ್ ಆಗಿದೆ ಅಂತ. ಬಟ್ ಇವತ್ತೇನು ಈ ಒಂದು ಆರೋಪ ಕೇಳಬಾರ್ತಾ ಇದೆ ತಮಿಳುನಾಡಿನಲ್ಲಿ, ರಾಜಕಾರಣಿಗಳಿಗೆ ಇಪ್ಪತ್ತು ವರ್ಷದ ಯುವತಿಯರನ್ನ ಸಪ್ಲೈ ಮಾಡಲಾಗ್ತಿತ್ತು ಅನ್ನೋ ಒಂದು ಗಂಭೀರ ಆರೋಪ. ಈ ಒಂದು ಆರೋಪ ಮಾಡಿರ್ತಕ್ಕಂಥದ್ದು ಸ್ವತಃ dmk ರಾಜಕೀಯ ಪಕ್ಷದ ಯುವ ನಾಯಕನ ಪತ್ನಿ, ಆ ಆಕೆ ಕೂಡ ಈ ರೀತಿಯ ಒಂದು ದೌರ್ಜನ್ಯಕ್ಕೆ ಗುರಿಯಾಗಿದ್ಲು ಅನ್ನೋ ಒಂದು ಸ್ಫೋಟಕ ಮಾಹಿತಿ ಬರ್ತಾ ಇದೆ. ಈಗೇನು ದೈವ ಸಯಲ್ ಅನ್ನೋ ಒಂದು ಯುವ ನಾಯಕ ಇದೆ, ಡೈಮ್ ಡಿ ಎಂ ಕೆಯ ಯುವ ನಾಯಕ, ಅವರ ವಿರುದ್ಧ ಬಂದಿರತಕ್ಕಂಥ ಆರೋಪ. ಅವರ ವಿರುದ್ಧ ಏನು ಈ ಯುವತಿ ಏನು ಯುವತಿ ಅಥವಾ ಆಕೆಯ ಪತ್ನಿ ಏನು ಆರೋಪ ಮಾಡಿದ್ದಾರೆ, ಕಳೆದ ಕೆಲವು ದಿನಗಳಿಂದ ನನಗೆ ತುಂಬ ಟಾರ್ಚರ್ ಕೊಡ್ತಾ ಇದ್ದಾರೆ. ಸೊ ನನ್ನ ಗಂಡ ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ ಯುವತಿಯರನ್ನ ಸಪ್ಲೈ ಮಾಡ್ತಿದ್ದಾರೆ. ನಾನು ಓದ್ತಿರ್ತಾ ಕಾಲೇಜ್ ಸೇರಿದಂತೆ ಆಕೆ ಇನ್ನೂ ಎಜುಕೇಷನ್ ಮಾಡ್ತಾ ಇರ್ತಾರೆ. ಸೊ ಆ ಒಂದು ಕಾಲೇಜಿನ ಯುವತಿಯರು ಸೇರಿದಂತೆ ಬೇರೆ ಬೇರೆ ಇಪ್ಪತ್ತು ಇಪ್ಪತ್ತು ವರ್ಷದ ಯುವತಿಯರನ್ನ ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ ನನ್ನ ಗಂಡ ಸಪ್ಲೈ ಮಾಡ್ತಾನೆ ಅನ್ನೋ ಒಂದು ಬಹುದೊಡ್ಡ ಗಂಭೀರವಾದ ಆರೋಪವನ್ನು ಮಾಡಿರ್ತಕ್ಕಂಥದ್ದು. ಇದು ಈಗ ತಮಿಳುನಾಡು ಹಾಗೂ ಇಡೀ ದೇಶದಲ್ಲಿ ಸಂಚಲನವನ್ನು ಸೃಷ್ಟಿ ಮಾಡಿದೆ. ನಾನು ಮನೆಯಲ್ಲಿ ನನ್ನ ಕೂಡಾಕಿದ್ದಾರೆ, ನನಗೆ ಎಕ್ಸಾಮ್ ಇದೆ, ಎಕ್ಸಾಮ್ ಬರೆಯೋಕ್ಕೆ ಕೂಡ ನನ್ನ ಕೈಲಿ ಆಗ್ತಾ ಇಲ್ಲ. ನನಗೆ ಈ ವಿಚಾರ ಗೊತ್ತಾದ ನಂತರ ನಾನು ಈ ಈ ವಿಚಾರವನ್ನು ಬೇರೆ ಕಡೆ ಕೊಡುವ ಹೇಳಬೇಕಾದ್ರೆ ಅಥವಾ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೂಡ ಕೊಡೋಕೆ ನಾನು ಇಷ್ಟಪಟ್ಟಿದ್ದೆ. ಆದರೆ ನನ್ನ ಗಂಡ ಪೊಲೀಸರ ಮೇಲೆ ಕೂಡ ಒತ್ತಡವನ್ನು ತಂದಿದ್ದಾರೆ. ಇದು ಆಡಳಿತರೂಢ ಡಿ ಎಂ ಕೆ ಸರ್ಕಾರ ಇರೋದ್ರಿಂದ ಪೊಲೀಸ್ ಸ್ಟೇಷನ್ಗೆ ಹೋದರೂ ಕೂಡ ಯಾವುದೇ ರೀತಿಯ ಲಾಭ ಇಲ್ಲ, ನಾನೇನು ಬೇಕಾದರೂ ಮಾಡ್ತೀನಿ ಅನ್ನೋ ರೀತಿಯಾಗಿ ನನ್ನ ಗಂಡ ಮಾತನಾಡಿದ್ದಾನಂತ ಆಕೆ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮಾಧ್ಯಮಗಳ ಮುಂದೆ ಈ ವಿಚಾರ ಪ್ರಸ್ತಾಪ ಆಗ್ ಆಗ್ತಾ ಇದ್ದಂತೆ ಬಹುದೊಡ್ಡ ಚರ್ಚೆ ಆಗ್ತಾ ಇದೆ. ನಿಜಕ್ಕೂ ಕೂಡ ತಮಿಳುನಾಡು ಸರ್ಕಾರದಲ್ಲಿ ಅಥವಾ ಡಿ ಎಂ ಕೆ ಪಕ್ಷದಲ್ಲಿ ಏನಾಗ್ತಾ ಇದೆ, ಹೆಣ್ಮಕ್ಳನ್ನ ಈ ರೀತಿಯಾಗಿ ರಾಜಕಾರಣಿಗಳು ಬಳಸ್ಕೊಳ್ತಾ ಇದ್ದಾರಾ? ನಿಜಕ್ಕೂ ಕೂಡ ಹೆಣ್ಮಕ್ಳನ್ನ ಲೈಂಗಿಕ ವಿಚಾರವಾಗಿ, ದೌರ್ಜನ್ಯ ವಿಚಾರವಾಗಿ ಅಥವಾ ಸೆಕ್ಸ್ ಹಗರಣಗಳಿಗೆ ಹೆಣ್ಮಕ್ಳನ್ನ ಬಳಸ್ಕೊಳ್ಳಾಗ್ತಿದ್ಯಾ ಅನ್ನೋ ಒಂದು ಬಹುದೊಡ್ಡ ಪ್ರಶ್ನೆ ಆಗ್ತಾ ಇದೆ. ಯಾವತ್ತು ಈ ಸುದ್ದಿ ಮಾಧ್ಯಮಗಳಲ್ಲಿ ಪ್ರಸಾರ ಆಯಿತು, ಯುವತಿಯ ಹೇಳಿಕೆ ದೊಡ್ಡ ಮಟ್ಟದ ಒಂದು ರೀತಿ ಸೆನ್ಸೇಷನಲ್ ಕ್ರಿಯೇಟ್ ಮಾಡ್ತು ರಾಷ್ಟ್ರ ಮಟ್ಟದಲ್ಲಿ. ಈಗಾಗಲೇ ರಾಷ್ಟ್ರೀಯ ಮಹಿಳಾ ಆಯೋಗ ಕೂಡ ನೋಟಿಸ್ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ರಮ್ಯಾ.
ಸತೀಶ್, ಹೆಂಡತಿಗೆ ಎಲ್ಲಾ ವಿಚಾರಗಳು ಕೂಡ ಗಂಡನ ಬಗ್ಗೆ ಗೊತ್ತಿರುತ್ತೆ. ಆತ ಏನ್ ಮಾಡ್ತಾ ಇದ್ದಾನೆ, ಎಲ್ಲಿಗೆ ಹೋಗ್ತಾ ಇದ್ದಾನೆ, ಗಂಡ ಹೆಂಡತಿ ಅಂತಂದ್ರೆ ಪ್ರತಿಯೊಂದ್ರು ಪ್ರತಿಯೊಂದರ ವಿಚಾರಗಳು ಕೂಡ ಗೊತ್ತಿರುವಂತದ್ದು. ಬಟ್ ಹೆಂಡತಿ ಈ ರೀತಿಯಾಗಿ ಆರೋಪವನ್ನ ಮಾಡ್ತಾ ಇರೋದು ಒಂದ್ ಕಡೆ ಆದ್ರೆ, ರಾಜಕಾರಣಿಗಳು ಮಹಿಳೆಯ ಸ್ವಾತಂತ್ರ್ಯದ ಬಗ್ಗೆ ಪುಂಖಾನುಪುಂಖವಾಗಿ ಪುಂಕ್ತಾ ಇದ್ರಲ್ಲ ಡಿ ಎಂ ಕೆ ಅವರು, ಈಗ ಏನ್ ಹೇಳ್ತಾರೆ ಅಂತ ಹೇಳಿ ಈ ಪ್ರಕರಣದ ಬಗ್ಗೆ.
ಎಸ್ ರಮ್ಯಾ, ಸಹಜವಾಗಿಯೇ ಈಗ ಇಷ್ಟೊಂದು ಗಂಭೀರವಾದ ಆರೋಪ ಬಂದ ತಕ್ಷಣ ಈ ದೈವ ಸಯಲ್ ನಾಯಕನನ್ನ ಪಕ್ಷದಿಂದ ವಜಾ ಮಾಡಲಾಗಿದೆ. ಓಕೆ, ವಜಾ ಮಾಡೋದು ಒಂದು, ಆದರೆ ಈಗ ಇರ್ತಕ್ಕಂಥ ಡಿಮ್ಯಾಂಡ್ ಏನಪ್ಪಾ ಅಂದರೆ ಆಕನ ಆತ ಆಕ ಆತನನ್ನ ಅರೆಸ್ಟ್ ಮಾಡಬೇಕು, ಆತನ ಹಿಂದೆ ಏನೆಲ್ಲ ಇತ್ತು ಸೂಕ್ತವಾದ ತನಿಖೆ ಆಗಬೇಕು. ನಿಜಕ್ಕೂ ಕೂಡ ಹೆಣ್ಮಕ್ಳನ್ನ ಸಪ್ಲೈ ಮಾಡ್ತಿದ್ರ ರಾಜಕಾರಣಿಗಳು ಈ ಒಂದು ಹಗರಣದಲ್ಲಿ ಭಾಗಿಯಾಗಿದ್ದಾರಾ, ಭಾಗಿಯಾಗಿದ್ರೆ ಯಾರೆಲ್ಲ ಭಾಗಿಯಾಗಿದ್ದಾರೆ ಅನ್ನೋ ಒಂದು ಪ್ರಶ್ನೆ. ಈಗಾಗಲೇ ರಾಷ್ಟ್ರೀಯ ಮಹಿಳಾ ಆಯೋಗ ಈ ವಿಚಾರವಾಗಿ ಪತ್ರವನ್ನು ಬರೆದಿದೆ. ತಮಿಳುನಾಡು ಪೊಲೀಸರಿಗೆ ನೋಟಿಸನ್ನು ಕೂಡ ಕೊಟ್ಟಿದೆ. ಅಲ್ಲಿನ ಡಿ ಜಿ ಪಿಗೆ ಮೂರು ದಿನ ಒಳಗಡೆ ಎಫ್ ಐ ಆರ್ ಆಗಬೇಕು, ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋ ರೀತಿಯಾಗಿ ನಿಟ್ಟಿನಲ್ಲಿ ರಾಷ್ಟ್ರೀಯ ಮಹಿಳಾ ಆಯೋಗ ಈಗ ಎಂಟ್ರಿ ಆಗಿದೆ ಒಂದು. ಮತ್ತೊಂದು, ಈಗೇನು ದೊಡ್ಡ ಮಟ್ಟದ ಗಂಭೀರ ಆರೋಪ ಬಂದಿದೆ ದೈವ ಸಯಲ್ ಮೇಲೆ. ಈತ ಡಿ ಸಿ ಎಂ, ತಮಿಳುನಾಡಿನ ಡಿ ಸಿ ಎಂ ಉದಯನಿಧಿ ಸ್ಟಾಲಿನ್ನ ಆಪ್ತ, ಅಂದ್ರೆ ಸ್ಟಾಲಿನ್ ಏನಿದ್ದಾರೆ ಸಿ ಎಂ, ಅವರ ಮಗ ಉದಯನಿಧಿ ಸ್ಟಾಲಿನ್ ಅವರ ಅತ್ಯಾಪ್ತ ಬಳಗದಲ್ಲಿ ಬ ಗುರುತಿಸಿಕೊಂಡಿರ್ತಕ್ಕಂಥ ವ್ಯಕ್ತಿ ದೈವ ಸೆಯಲ್, ಆತನ ಮೇಲೆ ಬಂದಿರತಕ್ಕಂಥ ಆರೋಪ. ಹಾಗಿದ್ರೆ ಆ ಆ ಈ ದೈವ ಸೆಯಲ್ ಅವರ ಪತ್ನಿ ಏನು ಆರೋಪ ಮಾಡ್ತಾ ಇದ್ದಾರೆ, ಹೆಣ್ಮಕ್ಳನ್ನ, ಕಾಲೇಜು ಯುವಕರನ್ನ, ಯುವತಿಯರನ್ನ, ಇಪ್ಪತ್ತು ವರ್ಷದ ಯುವತಿಯರನ್ನ ಈ ಒಂದು ದಂಧೆಗೆ ಅಥವಾ ಹಗರಣಕ್ಕೆ ರಾಜಕಾರಣಿಗಳಿಗೆ ಪೂರೈಕೆ ಮಾಡ್ತಾ ಇದ್ದ ಅನ್ನೋ ಒಂದು ದೊಡ್ಡ ಮಟ್ಟದ ಸ್ಫೋಟಕ ಆರೋಪ ಏನಿದೆ, ಇದು ನಿಜ ಆಗಿದ್ರೆ ಯಾರಿಗೆಲ್ಲ ಯಾರೆಲ್ಲ ಈ ಹಗರಣದಲ್ಲಿ ಭಾಗಿಯಾಗಿದ್ದಾರೆ, ದೊಡ್ಡ ದೊಡ್ಡ ರಾಜಕಾರಣಿಗಳ ಹೆಸರು ಬಹಿರಂಗ ಆಗಬೇಕು, ಯಾರೆಲ್ಲ ಈ ಒಂದು ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಗೊತ್ತಾಗ್ಲೇಬೇಕು ಅಂತ ಈಗ ಬಿಜೆಪಿ ಮತ್ತೆ ಎ I D M K ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದೆ ರಮ್ಯಾ. ಹಾಗಾಗಿ ಇದು ಇಷ್ಟಕ್ಕೆ ಮುಗಿಯುವಂತ ಪ್ರಕರಣ ಅಂತೂ ಸದ್ಯಕ್ಕೆ ಆ ಅಲ್ವೇ ಅಲ್ಲ, ಬಹುದೊಡ್ಡ.
ಸತೀಶ್, ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ A I A D M K ಅಧಿಕಾರದಲ್ಲಿ ಇದ್ದಂತಹ ಸಂದರ್ಭದಲ್ಲೂ ಕೂಡ ಪೊಲ್ಲಾಚಿ ಸೆಕ್ಸ್ ಹಗರಣ ಆಯ್ತಲ್ಲ, ಅದನ್ನ ಹಿಡಿದುಕೊಂಡು ರಾಜ್ಯದಲ್ಲಿ ಮರ್ಯಾದೆಯನ್ನ ಹರಾಜು ಹಾಕುವಂತಹ ಕೆಲಸವನ್ನ dmk ಮಾಡಿತ್ತು. ಈಗ ಈ ಒಂದು ಹಗರಣ ನಡೆದಿರೋದಕ್ಕೆ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾ ಇದೆ A I A D M K ಪಕ್ಷ ಅಂತ ಹೇಳಿ?
ರಮ್ಯಾ, ನಾವು ಮತ್ತೆ ತಮಿಳ್ನಾಡಿಗೆ ಹೋಗಕ್ ಮುಂಚೆ ಕರ್ನಾಟಕದೊಂದು ನಾವು ಮೆಲುಕಾಗಬಹುದು. ಕರ್ನಾಟಕದಲ್ಲೂ ಅಷ್ಟೇ ಪಕ್ಷಾತೀತವಾಗಿ ಕೆಲವೊಂದಿಷ್ಟು ನಾಯಕರ ಮೇಲೆ ಆಗಾಗ ಆರೋಪಗಳು ಬರ್ತಾನೆ ಇತ್ತು, ಸಹಜ. ಪ್ರಜ್ವಲ್ ರೇವಣ್ಣ ಈಗಲೂ ಕೂಡ ಜೈಲಲ್ಲೇ ಇದ್ದಾರೆ because of ಈ ಸೆಕ್ಸ್ scandal. ಹೆಣ್ಮಕ್ಳನ್ನ ಬಳಸ್ಕೊಂಡ್ರು ಅನ್ನೋ ಕಾರಣಕ್ಕಾಗಿ ಪ್ರಜ್ವಲ್ ರೇವಣ್ಣ ಈಗಲೂ ಕೂಡ ಜೈಲೂಟವನ್ನ ತಿಂತಾ ಇದ್ದಾರೆ. ಅಂದ್ರೆ ಆ ರೀತಿಯ ಒಂದು ಆರೋಪ ಕೇಳಿ ಬಂದಿತ್ತು, ಅವರು ಕೂಡ ಜೈಲಲ್ಲೇ ಇದ್ದಾರೆ. ಆ, ರಮೇಶ್ ಜಾರಕಿಹೊಳಿ ವಿರುದ್ಧ ಕೂಡ ಈ ರೀತಿಯ ಹನಿ ಟ್ರಾಪ್ ಆಗಿರ್ಬೋದು, ಅಥವಾ ಇತ್ತೀಚೆಗೆ ರಾಜಣ್ಣ ವಿರುದ್ಧ ಕೂಡ ಹನಿ ಟ್ರಾಪ್ ಮಾಡಿದ್ರು ಅನ್ನೋ ಒಂದು ಆರೋಪ ಇತ್ತು. ಮುನಿರತ್ನ ವಿರುದ್ಧ ಕೂಡ ಆರೋಪಗಳಿತ್ತು. ಅಂದ್ರೆ ಎಲ್ಲ ಆರೋಪಗಳು ಬಂದ ತಕ್ಷಣ ದೊಡ್ಡ ಮಟ್ಟದ ಚರ್ಚೆ ಆಗುತ್ತೆ. ಪಕ್ಷಾತೀತವಾಗಿ ಯಾವುದೇ ಪಕ್ಷ ಇದಕ್ಕೆ ಅತೀತವಾಗಿಲ್ಲ ಅನ್ನೋದು ಆಗಾಗ ಚರ್ಚೆ ಆಗ್ತಾ ಇರುತ್ತೆ. ನೀವು ಆಗ್ಲೇ ಹೇಳಿದ್ರಿ ಎ I D M K ಅಧಿಕಾರದಲ್ಲಿದ್ದಾಗ ಅಲ್ಲೂ ಕೂಡ ಹಾಗಿತ್ತು, dmk ದೊಡ್ಡ ಮಟ್ಟದ ಪ್ರೊಟೆಸ್ಟ್ ಮಾಡಿತ್ತು ಅಂತ. ಈಗ dmk ಸರ್ಕಾರನೇ ಇದೆ, ಅವರ ಒಬ್ಬ ಲೀಡರ್ ಮೇಲೆ ಈ ರೀತಿಯ ಗಂಭೀರ ಆರೋಪ ಕೇಳಿ ಬಂದಿರತಕ್ಕಂಥದ್ದು ಸಹಜವಾಗಿಯೇ ಈಗ ಬಿಜೆಪಿ ಮತ್ತು ಎ I D M K ಪ್ರತಿಭಟನೆ ಕೂಡ ಆಗ್ತಾ ಇದೆ.
ರೈಟ್
ರಾಜ್ಯಾದ್ಯಂತ ಅಂದ್ರೆ ತಮಿಳುನಾಡಿನ ಆದ್ಯಂತ ಎಲ್ಲ ಪ್ರತಿಭಟನೆ ಆಗ್ತಾ ಇದೆ, ಕೂಡಲೇ ಆತನನ್ನ ಬಂಧಿಸಬೇಕು ಅಂತ. ಮಹಿಳಾ ರಾಷ್ಟ್ರೀಯ ಆಯೋಗ ಈಗಾಗಲೇ ಎಂಟ್ರಿ ಆಗಿರೋದ್ರಿಂದ ಬಹುಶಃ ಬಂಧನ ಆಗೇ ಆಗುತ್ತೆ. ಬಂಧನದ ನಂತರ ತನಿಖೆ ಆದಮೇಲೆ ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ, ಏನಿದ್ರ ಆಳ ಆಗಲ್ಲ ಅನ್ನೋದು ಗೊತ್ತಾಗುತ್ತೆ ರಮ್ಯಾ.
ರೈಟ್ thank you ತಮ್ಮೆಲ್ಲ ಮಾಹಿತಿಗಾಗಿ ಸತೀಶ್. ಈ ಒಂದು ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಅಂತ ಹೇಳಿ ಆ, ಪಳನಿಸ್ವಾಮಿ ಅವರು ಕೂಡ ಕಿಡಿಕಾರ್ತಾ ಇದ್ದಾರೆ. ಬಟ್ ಆದ್ರೆ ಸರ್ಕಾರ ಮಾತ್ರ ಪೊಲೀಸರು ಈ ಒಂದು ಪ್ರಕರಣವನ್ನ ತನಿಖೆ ನಡೆಸ್ತಾ ಇದ್ದಾರೆ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದೆ.